ಸರ್, ಈಗ ಸರ್ ಪ್ರತಾಪ್ ಸಿಂಹ ಅವರು ಮಾಡೋ ಕೆಲಸ ಇಲ್ಲ, ಬಿಜೆಪಿ ಕಿತ್ ಬಿಸಾಕಿದೆ, ಹಾಗಾಗಿ ಸುಮ್ಮನೆ ಅಸ್ತಿತ್ವ ಉಳಿಸ್ಕೊಳಕ್ ಈ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಅವನ್ ಯಾರೊಬ್ಬ ರಿಪೋರ್ಟರ್ ಇದಾನೆ ಸತೀಶ ಅಂತ, ಅವನ್ ಮಾತಿ ಮೂರ್ ಕಾಸಿನ ಬೆಲೆ ಕೊಡಲ್ಲ, ಅವನ್ ಪ್ರಶ್ನೆಯನ್ನು ನಾನು ತಗೊಳಲ್ಲ.
ಸರ್, ನಮ್ಮ ಪ್ರಶ್ನೆಗೆ ಅಲ್ಲ ಅಲ್ಲ, ನೀವು ಒಬ್ಬ ಜನಪ್ರತಿನಿಧಿ ಅಂತ ಹೇಳ್ತಾರದು ನಿಮ್ಮನ್ನ ಕಿತ್
ಹೇಳೋ
ಸರ್, ನಿನ್ನೆ ನೀವು ಕೂಡ ಮದ್ದೂರ್ಗೆ ಹೋಗಿದ್ರಿ ಸರ್, ಅಲ್ಲಿ ಪರಿಸ್ಥಿತಿ ಹೇಗಿದೆ ಸರ್?
ಬಿಸಾಕವ್ರೆ
ಎಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿದ್ರಿ ಸರ್, ಹೇಗಿದೆ ಸರ್ ಪರಿಸ್ಥಿತಿಯಲ್ಲಿ ಅಂತ ಸರ್?
ಪೊಲೀಸ್ ಕಾನ್ಸ್ಟೇಬಲ್ ದನಗಳಿಗೆ ಶೂಟ್ ಮಾಡಿದ್ರೆ ಅವನ್ನ ಸಸ್ಪೆಂಡ್ ಮಾಡುವಂತ ಕೆಲಸವನ್ನು ಮಾಡಿದ್ರಿ. ಈ ಟರ್ಮ್ ಅಲ್ಲಿ ಬಂದ್ರೆ UAPA ಕೇಸ್ಗಳನ್ನು ವಾಪಸ್, ಹುಬ್ಬಳ್ಳಿ ಕೇಸನ್ನು ವಾಪಸ್ ತಗೊಂಡ್ರಿ, DJ ಹಳ್ಳಿ ಮತ್ತು KG ಹಳ್ಳಿ ಪ್ರಕರಣಗಳನ್ನು ವಾಪಸ್ ತಗೊಂಡ್ರಿ. ವಾಪಸ್ನಲ್ಲಿ ನಮ್ಮ ರೈತರದ್ದು ಹಿಂದೂಗಳ ಭೂಮಿ ಕಬಳಿಸ್ಲಿಕ್ಕೆ ನೋಡಿದ್ರೆ ಈಗ ಬಾನು ಮುಷ್ತಾಕ ಕರೆದಿದ್ರೆ ಏನ್ ಸರ್ ಮಾಡ್ತಾ ಇದೀರಿ ನೀವು? ಏನ್ ಕರ್ನಾಟಕದ ಪಾಲಿಗೆ ನೀವೇನಾದ್ರೂ ನೀವು ಗಜ್ನಿ ಮಹಮ್ಮದ್ದು ಗೋರಿ ಮಹಮ್ಮದ್ ಹಾಕಿ ಅಂತ ಹೊರಟಿದ್ದೀರಾ ನೀವು? ಇದು ಸ್ಪಷ್ಟವಾಗಿ ಅವರ ನಡೆಯಿಂದ ನಮಗೆ ಗೊತ್ತಾಗ್ತಾ ಇದೆ.
ಸರ್. ಈಗ ಸರ್ ಪ್ರತಾಪ್ ಸಿಂಹ ಅವರು ಮಾಡೋ ಕೆಲಸ ಇಲ್ಲ, ಬಿಜೆಪಿ ಕಿತ್ ಬಿಸಾಕಿದೆ, ಹಾಗಾಗಿ ಸುಮ್ಮನೆ ಅಸ್ತಿತ್ವ ಉಳಿಸ್ಕೊಳಕ್ ಈ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಅವನ್ ಯಾರೊಬ್ಬ ರಿಪೋರ್ಟರ್ ಇದಾನೆ ಸತೀಶ ಅಂತ, ಅವನ್ ಮಾತಿ ಮೂರ್ ಕಾಸಿನ ಬೆಲೆ ಕೊಡಲ್ಲ, ಅವನ್ ಪ್ರಶ್ನೆಯನ್ನು ನಾನು ತಗೊಳಲ್ಲ.
ಸರ್, ನಮ್ಮ ಪ್ರಶ್ನೆಗೆ ಅಲ್ಲ ಅಲ್ಲ, ನೀವು ಒಬ್ಬ ಜನಪ್ರತಿನಿಧಿ ಅಂತ ಹೇಳ್ತಾರದು ನಿಮ್ಮನ್ನ ಕಿತ್
ಹೇಳೋ.
ಸರ್, ನಿನ್ನೆ ನೀವು ಕೂಡ ಮದ್ದೂರ್ಗೆ ಹೋಗಿದ್ರಿ ಸರ್, ಅಲ್ಲಿ ಪರಿಸ್ಥಿತಿ ಹೇಗಿದೆ ಸರ್?
ಬಿಸಾಕವ್ರೆ.
ಎಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿದ್ರಿ ಸರ್, ಹೇಗಿದೆ ಸರ್ ಪರಿಸ್ಥಿತಿಯಲ್ಲಿ ಅಂತ ಸರ್?